Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ದಿನ ಇದು ಕೇಳೋಕ್ಕೆ ನನಗೆ ಬೋರ್ ಆಗ್ತಿದೆ ಫ್ರೆಂಡ್ಸ್. ಅದಕ್ಕೆ ನೆಕ್ಸ್ಟ್ ಲಾಗಲ್ಲಿ ಸ್ವಲ್ಪ ಚೇಂಜ್ ಮಾಡ್ಕೊಂಡು ಅಂದ್ಕೊಂಡಿದ್ದೀನಿ. ಬಟ್ ಈ ಲಾಗಲ್ಲಿ ಅದೇ ಹೇಳ್ದಂಗೆ ಹೇಳಿದ್ದೀನಿ. ಓಕೆ ಫ್ರೆಂಡ್ಸ್, ಇದು ಬಂದು ಮಂಗಳವಾರ ಲಾಗ್ ಆಗಿರುತ್ತೆ. ಇನ್ನು ಮಂಗಳವಾರ ಬಂದು ನಾನು ಏನು ಮಾಡ್ತಿದ್ದೀನಿ ಅಡುಗೆ ಅಂದರೆ ನೀವೇ ನೋಡಂತೆ. ಪೂರ್ತಿ ಡೀಟೇಲಾಗಿ ಏನು ತೋರಿಸಿಲ್ಲ ನಾನು, ಯಾಕಂದರೆ ಆಲ್ಮೋಸ್ಟ್ ಮಾಡಿದ್ದೀನಿ, ಹಾಗಾಗಿ ಹೋಗ್ಲಿ ಬಿಡು ಅಂತೇಳಿ. ಇನ್ನು ಪ್ರಿಯಾ ಬಂದು ನಾನು ಎದ್ದಿನ ಫ್ರೆಂಡ್ಸ್, ಕಸ ಅಲ್ಲೆಲ್ಲ ಬಳ್ಕೊಂಡು ಬರ್ತಿದ್ದೆ, ಆವಾಗಲೇ ಎದ್ಬಿಟ್ಟಿದ್ದೆ. ಇನ್ನು ಎಲ್ರಿಗೂ ಗೊತ್ತಿರುತ್ತಲ್ವ, ಆಲ್ಮೋಸ್ಟ್ ಎಲ್ಲರೂ ಮನೆ ಹೆಣ್ಮಕ್ಳು ಅಂದರೆ ಒಂಥರ ಹೌಸ್ ವೈಫ್ ಏನು ಮಾಡ್ತಿರ್ತಾರೆ ಅದೇ ಅಲ್ವಾ. ಡ್ಯೂಟಿಗೆ ಹೋಗೋರಿಗೆ, ಸ್ಕೂಲ್ಗೆ ಹೋಗಿ, ಇನ್ನು ನನ್ನ ಮಗ ಸ್ಕೂಲ್ಗೆ ಹೋಗೋಂತ ಏನಿಲ್ಲ ಅಲ್ವಾ, ಅವ್ನು ಹೋಗೋತ್ನಾಗ ಇದೇ ಇರುತ್ತೆ ಡೈಲಿ ರೊಟೀನ್. ಬಟ್ ಬಾಕ್ಸ್ ಏನೋ ಬೇರೆ ಆಗ್ತವೇನೋ, ಅಂದರೆ ಅವರು ಇಷ್ಟಪಟ್ಟಿದ್ದು ಥರ ಏನು ಆಗ್ತವೇನೋ ನೋಡೋಣ ಮುಂದೆ ಹೆಂಗಿದೆ ನನ್ನ ಫ್ಯೂಚರ್ ಅಂತ. ಬಟ್ ಈಗ ಈಗ ಒಬ್ರಿಗೆ ಬಾಕ್ಸ್ ಕಟ್ಟೋಕ್ಕೆ ಈ ಥರ ಇದೆ ಫ್ಯೂಚರ್, ಇನ್ನು ಮುಂದೆ ಎಲ್ಲ ಹೇಗಿರುತ್ತೆ ಅಂತ ನೆನೆಸ್ಕೊಂಡ್ರೆ ಒಂದು ಖುಷಿ ಆಗುತ್ತೆ. ಆದ್ರೂ ಮಕ್ಕಳು ಇಷ್ಟಪಟ್ಟು ಕಟ್ಟೋದು, ಅವ್ರಿಗೆ ಬಾಕ್ಸ್ ಕಟ್ಟಿ ಅವ್ರಿಗೆ ಕಳಿಸೋದು ಒಂಥರ ಖುಷಿನೇ ಇದೆ ಫ್ರೆಂಡ್ಸ್. ಏನು ಹೌಸ್ ವೈಫ್ ಆಗಿ ಈ ಥರ ಎಲ್ಲ ಕೆಲಸ ಮಾಡಿರೋದು. ಇನ್ನೊಂದು ಕಡೆ ಬಂದರೆ ಬೇಜಾರೂ ಇದೆ. ಏನಪ್ಪ ಅಂದರೆ ನಾವೇ ಮಾಡಬೇಕಲ್ಲ, ನಮ್ಮನ್ನು ಬಿಟ್ಟರೆ ಯಾರು ಇಲ್ಲಲ್ವಾ ಅಂತ ಮನೆ ಎಲ್ರಿಗೂ ಆಲ್ಮೋಸ್ಟ್ ಅನಿಸಿರ್ತೈತೆ. ಮನೇಲಿರೋ ಹೆಣ್ಮಕ್ಳಿಗೆ ಹೊರಗಡೆ ಹೋಗಿ ದುಡ್ಕೊಂಬರೋದೇ ಬೆಟ್ರಪ್ಪ ಅನಿಸುತ್ತೆ. ಇನ್ನು ಹೊರಗೆ ಹೋಗೋರಿಗೆ ಅನಿಸುತ್ತೆ ಮನೆಯಾಗಿರೋದೇ ಬೆಟ್ರಪ್ಪ ಅನಿಸುತ್ತೆ. ಹೆಂಗಿದ್ರು ಜೀವನ ನಡೆಸಲೇಬೇಕಲ್ವ, ಈ ಕಷ್ಟ ಅಂತ ಏನು ಬಿಡೋಕ್ಕಾಗಲ್ಲಲ್ವ. ಇನ್ನೊಂದು ಏನಂದರೆ ಕಷ್ಟ ಅಂತ ಹೇಳಿ ನಾವು ಅಂದ್ಕೊಂಡ್ರೆ ಅದು ಕಷ್ಟನೇ, ಖುಷಿಯಿಂದ ಮಾಡ್ಕೊಂಡ್ರೆ ಅದು ನಮಗೆ ಈಸಿನೇ. ಹಾಗಾಗಿ ಇನ್ನು ನಾನು ಬೆಳಗ್ಗೆ ಎದ್ದು ಏನು ಮಾಡ್ತಿದ್ದೀನಿ ಅಂದರೆ ಹಾಗಲ್ಕಾಯಿ ಇದು ಫ್ರೆಂಡ್ಸ್, ಅದು ಏನಾಗಿದೆ ಅಂದರೆ ತಗೊಂಬಂದಾಗ ಇನ್ನು ಮೊನ್ನೆ ತಗೊಂಬಂದಿದ್ದಲ್ಲ, ನೋಡಿದಾಗ ಗ್ರೀನ್ ಕಲರ್ ಇದೆ, ಒಂದೇನೋ ಸ್ವಲ್ಪ ಯೆಲ್ಲೋ ಕಲರ್ ಇತ್ತೇನೋ ಗೊತ್ತಿಲ್ಲ. ನಾನೇನು ತಂದ ಚೆನ್ನಾಗೇ ಇತ್ತು, ಅದು ಒಂದಕ್ಕೊಂದು ಅಂಟ್ಕೊಂಡು ಪೂರ ಏನು ಆಗಿಲ್ಲ. ಅದು ಏನು ಯೆಲ್ಲೋ ಕಲರ್ ಹಣ್ಣು ಅರ್ಧಂಗೆ ಆಗುತ್ತಲ್ವ ಆಗುತ್ತೆ, ಆ ಥರ ಒಂದಕ್ಕೆ ಒಂದು ಸ್ವಲ್ಪ ಅಂಟ್ಕೊಂಡು ಮೇಲೆಲ್ಲ ಸ್ವಲ್ಪ ಸ್ವಲ್ಪ ಅಲ್ಲಲ್ಲೆಲ್ಲ ಕಲರ್ ಬಿಟ್ಕೊತಿತ್ತು. ನಾನು ಬೇರೆದು ಬದನೆಕಾಯಿ ಇತ್ತು, ಹಾಗಾಗಿ ಏನಾದರೂ ಮಾಡೋಣ, ಹಾಗಲ್ಕಾಯಿ ನೆಕ್ಸ್ಟ್ ಮಾಡೋಣ ಅಂದ್ಕೊಂಡಿದ್ದೆ ಫ್ರೆಂಡ್. ಆದರೆ ಏನು ಮಾಡೋಕ್ಕೂ ಆ ಥರ ಆಗಿದ್ದು ನೋಡಿ, ಹಾಗಲ್ಕಾಯಿ ಮಾಡ್ಕೊಂಬಿಡೋಣ ಅಂತಂದೇಳಿ ಹಾಗಲ್ಕಾಯಿ ನೈಟೇ ಕೊಯ್ದು ಇಟ್ಕೊಂತೀವಿ ಫ್ರೆಂಡ್ಸ್. ಈ ಥರ ಏನೇನು ಕಟ್ ಮಾಡ್ಕೊಂಡಿದ್ದೆ ಅಂದರೆ ಈ ಥರ ಫ್ರೆಶ್ ಒಂಥರ ಹಾಗಲಕಾಯಿ ಮತ್ತು ಗೋಸ್ಗಡ್ಡೆ, ಹೂಕೋಸು ಈ ಥರ ಮಾಡೋವಿದ್ರೆ ನಾನು ನೈಟೇ ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ಇಲ್ಲ ಬದನೆಕಾಯಿ, ಟೊಮೊಟೊ ಈ ಥರ ಅಂದರೆ ಬೆಳಗ್ಗೆ ಕಟ್ ಮಾಡಿ ಇಟ್ಕೊತೀನಿ. ನನ್ನ ಹಾಗಲಕಾಯಿ ಇತ್ತಲ್ವ, ನೈಟೇ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇನ್ನು ನಮ್ಮ ಮನೇಲಿ ರೊಟ್ಟಿ ಇರಲೇಬೇಕು ಫ್ರೆಂಡ್. ರೊಟ್ಟಿ ಇಲ್ಲ ಅಂದರೆ ಅದೇನು ಆ ದಿನನೇ ಊಟದ ಕಂಪ್ಲೀಟ್ ಆಗಿರಲ್ಲ ಅಂದ್ಕೋಬೋದು. ಯಾಕಂದರೆ ಅವರಿಗೂ ಬಾಕ್ಸಿಗೆ ರೊಟ್ಟಿ ಇರಬೇಕು, ಇನ್ನು ನನಗೂ ರೊಟ್ಟಿ ಇರ್ಬೇಕು ಫ್ರೆಂಡ್ಸ್. ಏನೋ ರೊಟ್ಟಿ ತಿನ್ನೋ ಅನ್ನ ಅಂದರೆ ಇದ್ದರೆ ನಾವು ಉಣೋಕ್ಕಾಗಲ್ಲ. ಇನ್ನು ಚಪಾತಿ ರೊಟ್ಟಿ ಈ ಥರ ಇದ್ದರೆ ನಡೆಯುತ್ತೆ. ಬಟ್ ಬರೀ ಅನ್ನ ಸಾರು ಅಂದರೆ ಆಗೋದಿಲ್ಲ, ಬೈತಾರೆ. ಏನೋ ಟಿಫನ್ ಇದ್ದಾಗ ನಡೆಯುತ್ತೆ. ಬಟ್ ಜಾಸ್ತಿ ಅಂದರೆ ನಾವು ರೊಟ್ಟಿನೇ ಬಳಸೋದು ಫ್ರೆಂಡ್ಸ್, ರೊಟ್ಟಿ ಜಾಸ್ತಿ ತಿಂತೀವಿ ನಾವು. ಹಾಗಾಗಿ ಇನ್ನು ಹಾಗಲಕಾಯಿ ಮಾಡಿದ್ರೆ ರೊಟ್ಟಿ ಇರಬೇಕಲ್ವ, ಹಾಗಾಗಿ ರೊಟ್ಟಿ ಸುಟ್ಕೊಂಬಿಡೋಣ, ಆಮೇಲೆ ಬಂಡೆ ಒರೆಸ್ಕೊಳ್ಬೇಕಿತ್ತು. ಇನ್ನು ನಾನು ಬಂಡೆ ಒರೆಸ್ಕೊಂಡಿದ್ರೆ ಫಸ್ಟು ರೊಟ್ಟಿ ಸುಟ್ಬಿಡ್ತೀನಿ ಫ್ರೆಂಡ್ಸ್. ಇಲ್ಲಾಂದರೆ ಒಂಥರ ಏನೋ ನನಗೆ ಮತ್ತು ಮನೆಯೆಲ್ಲ ಮೆಸ್ಸಿ ಮೆಸ್ಸಿ ಅನಿಸ್ತೈತೆ, ಒಂಥರ ಗಲೀಜು ಅನಿಸ್ತಿರುತ್ತೆ, ಅದು ಪುಡಿ ಬಿದ್ದಿರುತ್ತೆ, ಅಲ್ಲೇ ಅವನು ಬರ್ತಿರ್ತಾನೆ, ತುಳಿತಾನೆ, ಮುಂದಕ್ಕೆ ಹೋಗ್ತಾನೆ. ಅದಕ್ಕೆ ನಾನು ಫಸ್ಟು ಇನ್ನೊಂದು ಬಂಡೆ ಒರೆಸ್ಕೊಳೋದು ಇದೆ ಅಂದರೆ ರೊಟ್ಟಿ ಸುಡ್ತೀನಿ, ಇಲ್ಲ ಇನ್ನು ರೊಟ್ಟಿ ಸುಟ್ಟಮೇಲೆ ಬಂಡೆ ಒರೆಸ್ಲೇಬೇಕು. ಒರೆಸಿದ್ರೂ ಮತ್ತು ಇನ್ನೊಂದು ಟೈಮ್ ಆದರೂ ಒರೆಸೇ ಒರೆಸ್ತೀನಿ. ಹಾಗಾಗಿ ಫಸ್ಟ್ ಯಾಕೆ ಬೇಕಿತ್ತು, ವಾರನೇ ಇತ್ತಲ್ವ, ರೊಟ್ಟಿ ಸುಟ್ಕೊಂಬಿಡೋಣ. ಆಮೇಲೆ ಅದೇ ರೊಟ್ಟಿ ಸುಟ್ಕೊಂಡಿರ್ತೀನಲ್ವ, ಅದೇ ಹಂಚಲ್ಲಿ ಹಾಗಲಕಾಯಿ ಫ್ರೈ ಮಾಡ್ಕೊಂಬಿಡ್ತೀನಿ ನಾನು. ಹಾಗಾಗಿ ರೊಟ್ಟಿ ಸುಟ್ಕೊಂಬಿಡೋಣ ಅಂತ ರೊಟ್ಟಿ ಸುಟ್ಕೊತಿದ್ದೆ. ಇನ್ನು ನಾನು ಈ ಕಡೆ ಸೈಡ್ ಬಂದು ಕುಕ್ಕರಲ್ಲಿ ಗಟ್ಟಿ ಪಪ್ಪು ಮಾಡೋಣ ಅಂದ್ಕೊಂಡಿದ್ದೆ ಫ್ರೆಂಡ್. ಹಾಗಾಗಿ ಗಟ್ಟಿ ಪಪ್ಪನ್ನು ಮಾಡೋಕ್ಕಿಟ್ಟಿದ್ದೆ. ಇನ್ನು ನಾನು ಬೆಳಿಗ್ಗೆ ಎದ್ದೆ, ನಾನು ಇಟ್ಟೋಗೋಣ ಅಂದ್ಕೊಂಡಿದ್ದೆ, ಬೇಡ ಫಸ್ಟ್ ಬಾಗಿಲು ತೊಳೆದು ಬಂದ್ಬಿಡೋಣ, ಕಸ ಗಿಸ ಬಳೋದು ಅಂತೇಳಿ. ಇನ್ನು ನನ್ನ ಜೊತೆ ಪ್ರಿಯಾಂಶ್ ಕೂಡ ಎದ್ಬಿಟ್ಟಿದ್ನಲ್ವ, ಅವನಿಗೆ ಸ್ವಲ್ಪ ಹೊರ ಕರ್ಕೊಂಡೋಗಿ ಬರೋಣ ಅಂತೇಳಿ, ಅಂದರೆ ಮಕ್ಳದ್ದು ಇರುತ್ತಲ್ವ, ಹಾಗಾಗಿ ಅವನು ಸ್ವಲ್ಪ ವಾಶ್ರೂಮ್ಗೆ ಹೋಗಿರುತ್ತೆ, ಅವನು ಕೆಲಸನ ಆಗುತ್ತೆ, ನಾನು ಹೊರಗೆ ಸ್ವಲ್ಪ ಇದಾಗುತ್ತೆ ಅಂತೇಳಿ. ಬಟ್ ಅವ್ನು ನನ್ನ ಜೊತೆನೇ ಇರ್ಬೇಕಂತಿದ್ದ. ಹಾಗಾಗಿ ಅವ್ರ ಪಪ್ಪನೇ ಇದ್ದರು ಅಷ್ಟೊತ್ತಿಗೆ, ಬಾ ಬಾ ಅಂತ ಕರೆದ್ರು. ನಾನು ಇನ್ನು ಅವ್ನ ಎತ್ಕೊಂಡಿದ್ದೆ ಸ್ವಲ್ಪ ಹೊತ್ತು. ಹಾಗಾಗಿ ನಾನು ಕಸ ಎಲ್ಲ ಬಳ್ಕೊಂಡು ಬಂದುಬಿಟ್ಟೆ. ಇನ್ನು ಗಟ್ಟಿ ಪಪ್ಪಗೆ ನಾನು ಏನೇನು ಹಾಕಿದ್ದೆ ಫ್ರೆಂಡ್ಸ್ ಆಲ್ಮೋಸ್ಟ್ ಎಲ್ಲ ತೋರಿಸಿದ್ದೀನಿ, ಹಾಗಾಗಿ ತೋರಿಸ್ಲಿಲ್ಲ.
ನೋಡಿ ಫ್ರೆಂಡ್ಸ್, ಇಲ್ಲಿ ಹಾಗಲಕಾಯಿ ಫ್ರೈ ಮಾಡಕೊಂತೀನಿ. ಅಂದರೆ ಜಸ್ಟ್ ತವಾ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಏನು ಟೊಮೆಟೊ ಏನು ಹಾಕಿಲ್ಲ, ಈರುಳ್ಳಿ ಬೇಸ್ ಚೆನ್ನಾಗಿ ಬೆನ್ಸ್ಕೊಂಡು ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ ಹಾಕಿದ್ದೀನಿ. ಚೆನ್ನಾಗಿ ಬೆನ್ಸ್ಕೊಂಡಿದ್ದೀನಿ. ಬೆನ್ಸ್ಕೊಂಡು ಈಗ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಖಾರ, ಉಪ್ಪು, ಅರಿಶಿನ ಹಾಕಿಬಿಡ್ತೀನಿ ಅಷ್ಟೇ. ತವಾ ಫ್ರೈ ಚೆನ್ನಾಗಿರುತ್ತೆ, ಸಿಂಪಲ್. ಅಂದರೆ ಸ್ವಲ್ಪ ಹೂವು ಒಂಥರ ಇದು ಆದಂಗೆ ಆಯ್ತು ಫ್ರೆಂಡ್ಸ್, ಹಣ್ಣು ಆದಂಗೆ ಆಯ್ತು. ಹಾಗಾಗಿ ಸುಮ್ಮನೆ ಫ್ರೈ ಮಾಡಿಬಿಡೋಣ, ಇದು ಮಾಡೋದು ಬೇಡ, ಪಲ್ಯ ಮಾಡ್ದಂಗೆ ಅಂತ. ಚೆನ್ನಾಗಿ ಬೆನ್ಸ್ಕೊಂಡು ಖಾರ ಉಪ್ಪು ಹಾಕ್ಬಿಡ್ತೀನಿ. ಈ ಕಡೆ ಅನ್ನನ ಆಗಿದೆ ಫ್ರೆಂಡ್ಸ್. ಇನ್ನು ಬಂಡೆ ಒರೆಸ್ಬೇಕು, ಇವಾಗ ಎದ್ದು ಹೋಗಿದ್ದಾರೆ. ಇನ್ನು ಬಂಡೆ ಒರೆಸ್ಬೇಕು ಫ್ರೆಂಡ್ಸ್, ಇವಾಗ ಎದ್ದು ಹೊರಗಡೆ ಹೋಗಿದ್ದಾರೆ ಹಾಲು ತರಕ್ಕೆ. ಇನ್ನು ನಾನು ಬಂಡೆ ಒರೆಸಿ, ಇವತ್ತು ಮಂಗಳವಾರ ಒಂದಿದೆ ಅಲ್ವಾ, ಅದಕ್ಕೆ ತವಾ ಫ್ರೈ ಮಾಡಿ ಅನ್ನ ಆಗಿದೆ. ಇದು ಹಾಗಲಕಾಯಿ ತವಾ ಫ್ರೈ. ಇನ್ನು ಅನ್ನ ಆಗಿದೆ, ಪಲ್ಯನ ಗಟ್ಟಿ ಪಪ್ಪು ಮಾಡಿದ್ದೀನಿ, ಮಸ್ತಿದ್ದೀನಿ, ಒಗ್ಗರಣೆ ಕೂಡ ಕೊಟ್ಟಿದ್ದೀನಿ. ಬಂಡೆ ಒಂದು ಒರ್ಸ್ಕೊಂತ ಚಾಕಿಟ್ಬಿಟ್ರೆ ಆಯಿತು. ಇನ್ನು ಅವ್ರಿಗೆ ಹೋದ ಹೊತ್ತಾಗಿದೆ. ಇಲ್ಲಿ ಹಿಂಗೆ ಪೂಜೆ ಮಾಡೋದಿದ್ರೆ ಬೇಗ ಎದ್ದೇಳ್ತಾರೆ, ಪೂಜೆ ಮಾಡೋದಿಲ್ಲ ಅಂದ್ರೆ ಲೇಟ್ ಎದ್ದೇಳ್ತಾರೆ, ಹಿಂಗಾಗುತ್ತೆ. ಅವ್ರಿಗೆ ಹೊತ್ತಾಗಿದೆ, ಇನ್ನಾದರೂ ಅವರು ಏನು ಟೈಮ್ ಹೋಗ್ಲಿಲ್ಲ, ಸುಮ್ಮನೆ ಕುಂತಾರೆ. ಆಮೇಲೆ ಹೋಗತ್ನಾಗ ಬೇಗ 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 ಕಟ್ಟು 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 ಅಂತ ನಿಲ್ಸ್ಬಿಡ್ತಾರೆ.
ಹಾಗಾಗಿ ಇವಾಗ ಅದಿಷ್ಟು ಮಾಡಿದರೆ ಆಯಿತು. ನಮ್ಮ ಪ್ರಿಯಾಂಕ್ ಊಟ ಇದ್ದಿದ್ದಾನೆ ಇವತ್ತು, ನನ್ನ ಜೊತೆಗೆ ಎದ್ಬಿಟ್ಟಿದ್ದಾನೆ. ಅವ್ನು ಹಿಡಿಯೋಕ್ಕೆ ಒಬ್ಬರು ಬೇಕು ಇವಾಗ, ಹಂಗೆ ಆಗ್ಬಿಟ್ಟಿದ್ದಾನೆ. ಭಾರಿ ಕಲಿತಿದ್ದಾನೆ ಈಗ ಈಗ. ಫ್ರೆಂಡ್ಸ್, ಖಾರ, ಉಪ್ಪು, ಅರಿಶಿನ ಎಲ್ಲ ಹಾಕಿದೆ, ರೆಡಿ ಆಯಿತು ಬೆಂಡೆಕಾಯಿ ಫ್ರೈ. ಹಾಂಪ, ನೀವು ಒಂದು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಒಂದು ಲೋ ಫ್ಲೇಮಲ್ಲಿ ಇಟ್ಬಿಟ್ರೆ ಮುಗೀತು. ಹಾಪ ಬನ್ನ ಪಪ್ಪ. ಹ್ಞೂ, ಆಯ್ತು. ಈಗ ಕಸ ಗಿಸ ಹೊಡೆದು ಬಂಡೆ ಒರೆಸ್ಬೇಕು ಫ್ರೆಂಡ್ಸ್. ಚಾಕು ತಗೊಂಡಂತೆ ಚಾಕಿ. ಬೆಳಿಗ್ಗೆ ಬೆಳಿಗ್ಗೆ ಹಾಲು ತಂಬರಕ್ ಹೋಗಿ ಚಾಕಿ ಇಂಥ ತತ್ತಾನಿತ. ಏಯ್.
ಹಾಗೆ ಇದು ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಈವ್ನಿಂಗ್ ಬಂದು ನಾನು ಯಾಕೆ ಮಧ್ಯಾಹ್ನ ಲಾಗ್ ಮಾಡಿಲ್ಲ ಅಂದರೆ, ಅದೇ ನಿನ್ನೆ ನಡೆದಿದ್ದು ಒಂದು ಸ್ವಲ್ಪ ಮೈಂಡಾಗಿತ್ತು, ಹಾಗಾಗಿ ನಾನು ಲಾಗ್ ಮಾಡೋಕ್ಕಾಗಲಿಲ್ಲ. ಅಂದರೆ ಏನೋ ಸ್ವಲ್ಪ ಇದು ಡಿಸ್ಟರ್ಬ್ ಆದಂಗೆ ಆಗಿದೆ, ಹೋಗ್ಲಿ ಬಿಡಂತ ಸುಮ್ಮನೆ ನಾನೇ ಬೇಜಾರಿಂದ ಇದ್ದೆ. ಆಮೇಲೆ ಇನ್ನು ಹಿಂಗೆ ಹಿಂಗೆ ಇರೋಕ್ಕಂತ ಆಗಲ್ಲ ಅಲ್ವಾ, ಮರ್ತು ಬಿಡಬೇಕು, ಹಿಂದಾಗಿದ್ದು ಮರಿಬೇಕು, ಮುಂದೆ ಆಗ್ತಿರೋದ್ರ ಬಗ್ಗೆ ಯೋಚನೆ ಮಾಡಬೇಕಂತೆ ಹೋಗಲಿ ಅಂತ ನಾನು ಹಂಗೆ ವೀಡಿಯೋಸ್ ಮಾಡ್ತಿದ್ದೆ. ಆಮೇಲೆ ವಾಯ್ಸ್ ಕೊಟ್ಟರೆ ಆಯಿತು, ಮಾತಾಡೋಕ್ಕೂ ಇದ್ದಿಲ್ಲ ಫ್ರೆಂಡ್. ನಿಜಲ್ಲಿ ಎಷ್ಟು ಇದಾಗ್ಬಿಟ್ಟಿತ್ತು ನನಗೆ, ಸುಮ್ಮನೆ ಆಗಿಬಿಟ್ಟಿದ್ದೆ. ಇನ್ನು ಅಷ್ಟರಲ್ಲಿ ನೀರೂ ಬಂದಿದ್ದು ನಾನು ನೋಡಿದ್ದೆ, ಬಟ್ ನೀರಿಡೆ ಕೂಡ ಮೂಡಿದ್ದಿಲ್ಲ ಫ್ರೆಂಡ್ಸ್. ಹೋಗ್ಲಿ ಬಿಡು ಅಂತ ಸುಮ್ಮನೆ ಆಗಿಬಿಟ್ಟಿದ್ದೆ. ಇನ್ನೂ ಒಂದು ಏನಂದರೆ, ಈಗ ಬಿಸಿಲು ಜಾಸ್ತಿ ಇದೆ ನಮ್ಮದು. ಹಿಂಗೆ ಮಧ್ಯಾಹ್ನ ಸಾಯಂಕಾಲ ಹೊತ್ತು ಮನೆ ಒಳಗನ ಬರುತ್ತೆ ಬಿಸಿಲು. ಹಾಗಾಗಿ ಮೋಟ್ರ್ ಹಚ್ಚಿದ್ರೂ ಇವಾಗ ಬಿಸಿಲು ಫುಲ್ ಇದೆ ಅಲ್ಲ ಫ್ರೆಂಡ್, ಬಿಸಿಲಲ್ಲಿ ಮೋಟ್ರ್ ಹಚ್ಚಿದ್ರೆ ನಮಗೆ ಎಫೆಕ್ಟ್ ಅಲ್ವಾ. ಹಾಗಾಗಿ ಅದ್ರ ಮಗು ಒಂದಿದೆ ಅಲ್ವಾ, ಹೋಗಲಿ ಬಿಡು ಸ್ವಲ್ಪ ನೋಡಿ 4 ಗಂಟೆ ಮೇಲೆ ಹಚ್ಚೋಣ ಅಂತೇಳಿ ನಾನು ಸುಮ್ಮನಾಗಿದ್ದೆ. ಅವಾಗಲೇ ಹೇಳಿದ್ನಲ್ಲ ಫ್ರೆಂಡ್ಸ್, ನಾನೇ ಒಂಥರ ಅಪ್ಸೆಟ್ ಮೂಡಲ್ಲಿದ್ದೆ ಅಂತೇಳಿ ನಾನು ಏನೋ ಮಾಡ್ಕೊತ ಅಂದರೆ ಸುಮ್ಮನೆ ಹಂಗೆ ಕೂತ್ಕೊಂತ ಏನೋ ಮಾಡ್ಕೊತಿದ್ದೀನಿ. ಅವನ ಮೇಲೆ ಕೈಯೆಲ್ಲ ಇದು ಮಾಡ್ಕೊಂಡಿಲ್ಲ ಅಷ್ಟು. ಅವನೇನು ಯಾವಾಗೋ ಏನು ಮಾಡಿಬಿಟ್ಟಿದ್ದಾನೆ, ಅದು ಎಣ್ಣೆ ಡಬ್ಬೆ ತಗೊಂಬಂದು ಒಸ್ತಿದ್ದಾನೆ, ಏನು ಮಾಡಿದ್ದಾನೆ ಮಾಡಿಬಿಟ್ಟಿದ್ದಾನೆ. ಅದು ಮಂಜುನಾಥ್ಗೆ ಹೋಗಿದ್ವಲ್ವ, ಅವಾಗ ಅಲ್ಲಿ ಏನೋ ಸೋಬಿ ಸಿಗುತ್ತೆ ಅಂತಂದೇಳಿ ಎಣ್ಣೆ ಡಬ್ಬೆ ತಗೊಂಬಂದಿದ್ವಿ. ಅದು ಇವಾಗ ಯೂಸ್ ಮಾಡೋಕೆ ಕುಂತೀವಿ. ಮೊದಲೇ ಎಲ್ಲ ಇತ್ತು ನಾವು, ಯಾಕಂದರೆ ಪ್ರಿಯಾಂಶಿ ಅವು ಅಂದರೆ ಅವ ಡೆಲಿವರಿ ಬಂದಾಗ ಅವನಿಗೆ ಎಣ್ಣೆ ತಿಕ್ಕಿ ಎಲ್ಲ ಸ್ನಾನ ಮಾಡಿಸ್ತಿದ್ವಲ್ವ, ಆಗ ಜಾಸ್ತಿನೇ ಈಗೂ ಎಣ್ಣೆ ತಿಕ್ಕಿ ಮಾಡ್ತೀವಿ, ಆಗ ಜಾಸ್ತಿನೇ ತಗೊಂಬಂದಿರ್ತೀವಿ ಎಣ್ಣೆ. ಅದೇ ಇತ್ತು. ಇವಾಗ ಇದನ್ನು ಯೂಸ್ ಮಾಡ್ತಿದ್ದೀನಿ. ಇವನು ಏನು ಮಾಡಿದ್ದಾನೆ ಗೊತ್ತಿಲ್ಲ, ಒಡಾಕಿದ್ದಾನೆ. ಅದು ಎಣ್ಣೆ ಮುಚ್ಚಳ ಅದು ಒಡೆದೋಗ್ಬಿಟ್ಟಿದೆ. ಅದು ನೋಡಿ ತಳಗನೇ ಇಳ್ಕೊಂಬಂದ್ಬಿಟ್ಟಿದೆ. ನಾನು ಅಲ್ಲೇ ಬಾಸ್ಕೊಂಡು ಅಲ್ಲೇ ಕೆಳಗಡೆ ಒಂದು ಮ್ಯಾಟ್ ತಳಗೆ ಇಟ್ಟಿರ್ತೀವಿ. ನಾನು ಬಟ್ಟೆ ಮಾಡಿಸ್ಕೊಂತ ಅದೀನಿ, ಕಾಲಾಗ ಎಣ್ಣೆ ಬರ್ತಿದೆ, ಇದೇನಿದು ನೀರು ಬಂದಂಗೆ ಬರ್ತಿದೆಯಲ್ಲ ನೋಡಿ, ಎಣ್ಣೆ ಚೆಲ್ಲಿಬಿಟ್ಟಿದೆ ಫ್ರೆಂಡ್. ನಿಜವಲ್ಲ ಒಂಥರ ಎಷ್ಟು ಬೇಜಾರಾಗ್ಬಿಡ್ತಿ, ಎಂತ ನನ್ನ ಮಗ ಇದನ್ನು ನೋಡು ಅಂತಂದೇಳಿ. ಆಮೇಲೆ ಅವನಿಗೆ ಸ್ವಲ್ಪ ಬೈತಿದ್ದೆ. ಏನು ಮಾಡೋಕ್ಕಾಗಲ್ಲ, ನಮ್ದು ನಾವು ಒತ್ತಟಿಗೆ ಕ್ಯಾಲು ಇಟ್ಟರೆ ಮತ್ತು ಮಗಳ ಕಡೆಗೆ ಸ್ವಲ್ಪ ಕ್ಯಾಲು ಕೊಡ್ಬೇಕಿಲ್ಲ ಅಂದರೆ ಈ ಥರ ಆಗಿರುತ್ತೆ.
ಮತ್ತು ಅದೇ ಎಲ್ಲ ಕ್ಲೀನ್ ಮಾಡಿ ಬಟ್ಟೆ ಎಲ್ಲ ಮಾಡಿಸ್ಕೊಂಡಾದ್ಮೇಲೆ ಅದೇ ಹೇಳಿದ್ನಲ್ವ, ಆವಾಗಲೇ ನೀರು ಬಂದಿದ್ದು 12 ಗಂಟೆ ಸುಮಾರೇನು ಬಂದಿದ್ದು. ನಾನು ಬಿಸಿಲು ಜಾಸ್ತಿ ಇರೋದ್ರಿಂದ ಹೋಗ್ಲಿ ಬಿಡು ಅಂತ ಬಿಟ್ಟಿದ್ದೆ. ಆಮೇಲೆ ನೋಡಿದೆ, ಹೋಗ್ಬಿಡಂಗದ, ಸುಮ್ಮನೆ ಯಾಕೆ ಬೇಕು, ನೀರು ಬಂದಾಗ ಹಿಡಿದು ಬಿಡೋಣ ಅಂತಂದೇಳಿ ಮತ್ತು ಇದೆಲ್ಲ ಕೆಲಸ ಮುಗಿಸ್ಕೊಂಡು ನೀರು ಹಿಡಿಯೋಣ ಅಂತಂದೇಳಿ ನೀರು ಹಿಡ್ದಿದ್ದು ಫ್ರೆಂಡ್. ಅಡುಗೆನೂ ಬೆಳಗ್ಗೆ ಮಾಡಿದ್ದು ಸ್ವಲ್ಪ ಅದೇ ಗಟ್ಟಿ ಪಪ್ಪು ಇತ್ತು ಫ್ರೆಂಡ್, ಅನ್ನೊಂದೇ ಮಾಡೋದಿತ್ತು, ಅಕ್ಕಿ ನೆನೆ ಹಾಕಿ ಮಾಡಿದ್ರೆ
4 ಗಂಟೆ ಮೇಲೆ ಹಿಡಿಯೋಣ ಬಿಡು ಅಂತ
ನೀರು ಹಿಡಿಯೋಕೆ ಹೋದೆ ನಾನು. ಇನ್ನು ಕೆಲವ್ರು ಇರ್ತಾರಲ್ಲ ಫ್ರೆಂಡ್ಸ್, ಸುಮ್ಮನೆ ನೋಡ್ತಾರೆ, ಸುಮ್ಮನೆ ಇರಲ್ಲ, ಒಂಥರ ಮನ್ಸಿಗೆ ಹರ್ಟ್ ಆಗಂಗೆ ಒಂಥರ ಮಾತಾಡ್ಬಿಡ್ತಾರೆ, ಒಂಥರ ನೋವು ಆಗ್ಬಿಡುತ್ತೆ. ಅವ್ರಿಗೆ ಹೆಂಗೆ ಗೊತ್ತಿರುತ್ತೆ ನಮ್ಮ ಕಷ್ಟ ನಮಗೆ. ಆ ಹುಡುಗನ ಇಟ್ಕೊಂಡು ನೀರು ಹೆಂಗೆ ಹಿಡಿಲಿ, ಮೋಟ್ರ್ ಏನಾರು ಮುಟ್ಟಿದ್ರೆ ಹೆಂಗೆ ಮಾಡಲಿ ಅಂತ ಭಯ, ನನ್ನ ಭಯ ನನಗಿರುತ್ತೆ. ಅವ್ರಿಗೇನು ಎತ್ಕೊಳಕ್ಕಿರ್ತಾರೆ ಮೊಮ್ಮಕ್ಕಳು, ಅವ್ರು ನೋಡೋದಿರ್ತಾರೆ, ನಡೆಯುತ್ತೆ. ಬಟ್ ನನ್ನ ಮನೇಲಿ ಯಾರಿದ್ದಾರೆ, ಇನ್ನು ಯಾರಿಗೇನು ಕೊಡಬೇಕಾ? ನಾವು ನಮ್ಮನೆ ಇವಾಗ ನೀರು ಬಂದರೆ ಇಲ್ಲ ಒಂಥರ ಹಬ್ಬ ಇರುತ್ತೆ. ನಮ್ಮ ಮನೆಗೆ ಮೋಟ್ರ್ ಹಚ್ಚಾರ, ನಮ್ಮ ಮನೆ ಮೋಟ್ರ್ ಹಚ್ಚಾರ, ನಾವು ಹೆಂಗೆ ಹಂಗೆ ಹೇಳ್ತಾರೆ. ನಾ ಕೊಡೋದು ಬೇಡ, ಇದು ಮಾಡೋದು ಬೇಡ. ಇನ್ನು ನನ್ನ ಹಸ್ಬೆಂಡ್ ಅಂತೂ ನೀರು ಬಂದಾಗ ಮೋಟ್ರ್ ಕಡೆ ಹುಷಾರು, ಇಲ್ಲಾಂದರೆ ಹಿಡಿಯೋಕೆ ಹೋಗ್ಬೇಡ, ನಾನು ಬಂದು ಹಿಡಿತೀನಿ, ಅವ್ನು ನೀನು ಇಲ್ಲಿ ಹಿಡಿತಿರ್ತೀಯ, ಅವ್ನು ಮುಟ್ಟಿದ್ರೆ ಅದನ್ನ ಯಾರು ನೋಡ್ತಾರೆ, ಬೇಡ ಅನ್ನ ಹಿಡಿಯೋಕೆ ಹೋಗ್ಬೇಡ ಅಂತಾರೆ ನೀರು ಬಂದಾಗ. ಪಾಪ ಅವ್ರು ನಾನು ಬಂದು ಹಿಡಿತೀನಿ ಅಂತಾರೆ. ಪಾಪ ನನಗೇನು ಅನ್ಸುತ್ತೆ ಅಂದರೆ ಮತ್ತೆ ಅವ್ರು ಬಂದು ಪಾಪ ಅಲ್ಲಿನೂ ಇದಾಗಿರ್ತಾರೆ, ಬರೋದೇ ರಾತ್ರಿ ಬರ್ತಾರೆ, ಇನ್ನು ಅವ್ರಿಗೇನು ಹಚ್ಚೋದು ಅಂತೇಳಿ ನಾನು ಹೆಂಗೋ ಒಂದು ಹಿಡಿತಿರ್ತೀನಿ, ಏನೋ ನನಗೆ ನಾನು ಸಮಾಧಾನ ಮಾಡ್ಕೊಂಡು ಹೆಂಗೋ ಇದು ಮಾಡ್ಕೊಂಡು. ಜನ ಸುಮ್ಮನೆ ಇರಲ್ಲ, ಹೆಂಗಿದ್ರು ಅಂತಾರೆ. ಇವಾಗ ಏನಾದರೂ ನಾನು ನೀರು ಹಿಡಿಬೇಕು, ಇನ್ನು ಏನೇನು ಹುಡುಗ ಮೋಟ್ರ ಇಟ್ಟು ಹೋಗ್ಬೇಕು ಸೈಡ್, ನೀನು ನೀರು ಹಿಡಿಯೋದು ಹೆಚ್ಚಾಗ್ಬಿಡ್ತೆ, ನಮ್ಮ ಹುಡುಗನ ಕಡೆ ಕ್ಯಾಲು ಕೊಡಬೇಕು, ಅವ್ನು ನೋಡ್ಬೇಕು, ಏನೋ ಮುಟ್ಟಿದ್ರೆ ಹೆಂಗೆ ಮಾಡ್ತೀಯ ಅಂತ ಬಿಟ್ಕೊಂಬಿಡುವಾಗ ನೀರು ಹಿಂಗಿದ್ದಾಗೆ ಅಂತಾರೆ. ಹಿಡ್ದಿಲ್ಲ ಅಂದರೆ ಇನ್ನು ಹಿಡಿಯೋಕೆ ಏನಾದರೂ ಹೋದರೆ ಆಮೇಲೆ ಹಿಂಗೆ ನೋಡು, ನೀರು ಬಂದವೆ ಹಿಡಿಲಾರ್ದಂಗೆ ಸುಮ್ಮನೆ ಹೆಂಗಿದ್ರು ಮಾತಾಡ್ತಾನೆ. ನನಗೆ ಅನ್ಸ್ಬಿಡ್ತು ಹೆಂಗಿದ್ರು ಮಾತಾಡಿ. ಇವಾಗ ಏನಾದರೂ ಅವನು ಏನಾದರೂ ಮೋಟ್ರ್ ಹಚ್ಚಿದಾಗ ಹೋದ ಮುಟ್ಟಿದ, ಅವಾಗ ಅಂತಾರೆ ನೋಡ್ಕೋಬೇಕು ಹುಡುಗನ ಕಡೆ ಅಂತಾರೆ. ಏನಾದರೂ ನೀರು ಇರ್ಲಾರ್ದಂಗೆ ಬಿಟ್ಟರೆ ಮಕ್ಕಂಡು ಮಕ್ಕಂಡು ಇವಾಗ ಎದ್ದ. ನಿಜ ಫ್ರೆಂಡ್ಸ್, ಹೆಂಗೆ ಹಂಗೆ ಬಿಡುತ್ತಂದ್ರೆ ಕೆಲವರು ಮಕ್ಕಂತಳಕ ನಿದ್ದೆನೇ ಬರಲ್ಲ. ನಾನು ಒಂದು ವೇಳೆ ನಿದ್ದೆ ಮಾಡಿದರೆ ನೈಟೇ ನಿದ್ದೆ ಬರಲ್ಲ ನನಗೆ. ಅದಕ್ಕೆ ಅದೇ ಅನಿಸುತ್ತೆ, ಹೆಂಗಿದ್ರು ಅಂತಾರೆ ಅನ್ಲಿ ಅನ್ಲಿ ಅಂತ ಸುಮ್ಮನೆ ಆಗ್ಬಿಟ್ಟೆ ನಾನು ಕೂಡ. ಇನ್ನು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಫ್ರೆಂಡ್ಸ್, ನೀರು ಬಂದರೆ ಎಷ್ಟು ಕೆಲಸ ಇರುತ್ತೆ ಅಂತಂದು ಹೇಳಿ. ಹಾಗಾಗಿ ನಾನು ನೀರು ಪೈಪ್ ಹಚ್ಚಿ ನೀರು ಹಿಡಿಯೋಣ ಅಂತೇಳಿ ಎಲ್ಲ ತೊಳೆದು ಎಲ್ಲ ತೊಳ್ಕೊಂಬಿಡ್ತೀನಿ ಫ್ರೆಂಡ್. ನಾನು ತೊಳ್ಕೊಂಡು ಆಮೇಲೆ ನೀರು ಹಿಡಿಯೋಕೆ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಎಲ್ಲ ತೊಳ್ಕೊಂಡಿದ್ದೆ, ಇನ್ನು ನೀರು ಹಿಡಿದ್ಬಿಡೋಣ ಅಂತಂದೇಳಿ ಹಿಡಿತಿದ್ದೆ. ಇನ್ನು ನಾನು ಪ್ರಿಯಾಂಶ್ನ ಹೇಗೆ ಹ್ಯಾಂಡಲ್ ಮಾಡ್ತೀನಿ ಅಂದರೆ, ಅವನಿಗೆ ಒಂದು ಸ್ವಲ್ಪ ಟಿವಿಯಲ್ಲಿ ಏನಾದರೂ ಗೊಂಬೆದಾಗ ಕೊಟ್ಬಿಟ್ರೆ ಅದು ನೋಡ್ಕೊಂತ ಕೊಡ್ತಾನೆ. ಹಾಗಾಗಿ ಇವಾಗ ಅದೊಂದು ಸ್ವಲ್ಪ ಆ್ಯಡ್ ಮಾಡ್ತಿದ್ದೀನಿ ಅವನಿಗೆ ಅಭ್ಯಾಸ ಮಾಡ್ಸೋಕ್ಕೆ, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್ ನನಗೆ. ಎಲ್ಲಿ ನನಗೆ ನಿಜ ನೀರು ಬಂದಾಗ ಎಷ್ಟು ಬುಗುಲು ಬರುತ್ತೆ ಗೊತ್ತಾ, ಅವ್ನು ಅಲ್ಲೆಲ್ಲಿ ಮುಟ್ತಾನೋ, ನಾ ಹೆಂಗೆ ಮಾಡಲಿ ಹೆಂಗಿಲ್ಲ, ಈ ಕಡೆ ಅವ್ನು ಈ ಕಡೆ ಸೈಡೇ ನೋಡೋಕ್ಕಾಗ್ತಿರುತ್ತೆ. ಹಾಗಾಗಿ ಅವನು ಪಾಪ ಮಲಸಿದ್ದೆ ನಾನು ಇಟ್ಟಿಟ್ಕೆ ನೋಡೋದು, ಅವ್ನು ಏನು ಮಾಡ್ತಿದ್ದಾನೋ ಇಲ್ಲ ಮಲ್ಕೊಂಡು ನೋಡ್ತಿದ್ದ ಅವನು. ಗೊಂಬೆದು ಆರಾಮ ಅನಿಸ್ತಿತ್ತು ಆವಾಗೆ. ಇನ್ನೇನು ಇಲ್ಲೆಲ್ಲ ಹಿಡ್ದೆ ಫ್ರೆಂಡ್ಸ್, ಇನ್ನು ಹೊರಗಡೆ ತಗೊಂಡು ಹೋಗ್ತಿದ್ದೀನಿ. ಅವಾಗ ಮತ್ತೆ ಎದ್ದು ಬಂದ್ಬಿಟ್ಟ ನನ್ನ ಜೊತೆ, ಎಲ್ಲಿಗೆ ಹೋಗ್ತಾಳೋ ಅಮ್ಮ, ನಾನು ಹಿಡಿತೀನಿ, ನಾನು ಬುವ, ನಾನು ಹಿಡಿತೀನಿ, ನಾನು ಹಿಡಿತೀನಿ ಅಂತಂದೇಳಿ ಇಲ್ಲಿ ಹಿಡಿಯೋ ತನಕ ಸುಮ್ಮನೆ ಇದ್ದ.
ಇನ್ನೇನು ಅಲ್ಲಿಗೆ ಬಂದಮೇಲೆ ಅಂದರೆ ನಾನು ತೊಳೆಯೋತ್ನಾಗ ಹಂಗೇನೋ ಮೋಟ್ರ್ ಹಚ್ಚಿದ ಹಂಗೆ ಇದ್ದರೆ ಮಾತ್ರ ಕಷ್ಟ ಆಗುತ್ತೆ. ನಾನು ಹಿಡಿಯೋತ್ನಾಗೆ ಅಂದರೆ ಏನಿಲ್ಲ, ಅವ್ನಿಗೆ ಹೆಂಗೋ ಒಂದು ಹ್ಯಾಂಡಲ್ ಮಾಡಿ ಎತ್ತಾಗ ನೀನು ಹಿಡ್ಕ ಅಂತ ಕೊಡ್ತೀನಿ. ಹಾಗಾಗಿ ಅವನು ಟಿವಿ ನೋಡಿ ನೋಡಿ ಸಾಕಾಯ್ತೇನೋ, ನಾನು ಹೋಗೋದು ನೋಡಿ ನನ್ನ ಹಿಂದೆ ಬಂದ ಹಿಡೀಲಿ ಬಿಡು ಅಂತೇಳಿ ಸುಮ್ಮನೆ ಆಗಿ ಮತ್ತೆ ಹಂಗೆ ಕರ್ಕೊಂಡು ಹಿಡ್ದೆ ಫ್ರೆಂಡ್ಸ್. ಏನು ಮಾಡ್ಬೇಕು, ಯಾರಿಲ್ಲ ಅಂದರೆ ಪಾಪ ಅವ್ನು ಏನು ಮಾಡಬೇಕು, ಇನ್ನು ನಾನೇನು ಮಾಡಬೇಕು, ಕರ್ಕೊಂಡು ಹಿಡ್ದೆ ಹೆಂಗೋ ಹ್ಯಾಂಡಲ್ ಮಾಡಿದೆ ಅವನನ್ನು. ಈಗ ಬಿಡೋಕ್ಕಂತೂ ಬರಲ್ಲ ಫ್ರೆಂಡ್ಸ್, ಯಾಕಂದರೆ ಮತ್ತೆ ವಾರಕ್ಕೊಂದಪ್ಪ ಕಾಯ್ಬೇಕು, ಇನ್ನು ವಾರ ಬರೋ ತನಕ ನೀರು ನಮಗೆ ಯೂಸ್ ಆಗಬೇಕು. ಹಾಗಾಗಿ ಹೆಂಗೋ ಒಂದು ಹ್ಯಾಂಡಲ್ ಮಾಡಿ ಹಿಡಿತಿರ್ತೀನಿ ಅವನ್ನ ನಾನು. ಇನ್ನು ಅಡುಗೆ ವಿಷಯಕ್ಕೆ ಬಂದರೆ ಅಡುಗೆ ಏನು ಮಾಡೋದಿದ್ರು ಫ್ರೆಂಡ್, ಬೆಳಗ್ಗೆ ಮಾಡಿದ ಗಟ್ಟಿ ಪಪ್ಪಿತ್ತು, ಹಾಗಾಗಿ ಅದನ್ನೇ ನಾನು ಮಾಡಿದೆ. ಇನ್ನು ನಾನು ಇದು ಮಾಡಿದ್ದೆ, ರೈಸ್ ಒಂದೇ ಮಾಡಿದ್ದೆ, ರೈಸ್ ಖಾಲಿ ಇತ್ತು, ಸ್ವಲ್ಪ ಇತ್ತು ಏನೋ ಖಾಲಿ ಆಗಿತ್ತು, ಆ ರೈಸ್ ಒಂದೇ ಮಾಡಿದೆ. ಇನ್ನು ಅವರೂ ಬಂದರು. ನಾನು ಈ ಥರ ಏನೋ ನೀರು ಬಂದಾಗ ಹಿಡಿದ್ರೆ ಅವ್ರಿಗೆ ಸ್ವಲ್ಪ ಖುಷಿ, ಒಂಥರ ಖುಷಿ, ನಮ್ಮ ಹಿಡ್ದು ನೀರು ಅಂತಿರ್ತಾರೆ. ಪಾಪ ಅವರೂ ದೊಣ್ಕೊಂಬಂದಿರ್ತಾರೆ, ಇನ್ನು ಅವ್ರಿಗೆ ಬಂದ ತಕ್ಷಣ ಹಿಡಿ ಅಂತ ಹೇಳೋಕ್ಕಾಗಲ್ಲಲ್ವ, ಹಾಗಾಗಿ ಅವರು ಸ್ವಲ್ಪ ಖುಷಿ ಆದರು. ಇನ್ನು ನಾನು ಇದು ಮಾಡಿದ್ನಲ್ಲ ಫ್ರೆಂಡ್ಸ್, ಪಪ್ಪು ಗಟ್ಟಿ ಪಪ್ಪು ಮಾಡಿದ್ನಲ್ವ, ಈ ಥರ ಮಾಡಿದಾಗ ನಮ್ಮ ಮನೇಲಿ ಇದು ಮಜ್ಜಿಗೆ ಮೆಣಸಿನ್ಕಾಯಿ ಅಂತಾರಲ್ವ, ಆ ಥರ ಇರಬೇಕು. ಬೆಳಿಗ್ಗೆನೇ ಕೊರಿ ಅಂತ ಹೇಳಿದ್ರು ಪಾಪ ಅವರು. ಏನೋ ಟೈಮ್ ಆಯಿತೋ ಏನೋ ಅವಸರದಲ್ಲಿ ನಾನು ಅವ್ರಿಗೆ ಅದು ಇದನ್ನೇ ಕೊರಿಯೋಕ್ಕೆ ಆಗಲಿಲ್ಲ. ಹಾಗಾಗಿ ನೈಟ್ ಆದ್ರೆ ಬೆಳಿಗ್ಗೆ ಕೇಳಿದ್ರಲ್ಲ ಅಂತಂದೇಳಿ ಮಜ್ಜಿಗೆ ಮೆಣಸಿನ್ಕಾಯಿ ಕೊರಿತಿದ್ದೆ. ಇನ್ನು ಈ ಥರ ಪಲ್ಯ ಮತ್ತು ಪುಂಡೆ ಪಲ್ಯ ಮತ್ತು ಅನ್ನ ಸಾರು ಹೋಳ್ಗೆ ಸಾರು ಇತ್ತಲ್ವ, ಆವಾಗ ಮಾತ್ರ ಕೇಳೋದು, ಆವಾಗಷ್ಟೇ ಕೊರಿತೀನಿ ನಾನು ಕೂಡ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ವಿಡಿಯೋ ಬಗ್ಗೆ ಏನು ಅನಿಸುತ್ತೆ ಅಂತೇಳಿ ಅಭಿಪ್ರಾಯ ತಿಳಿಸಿ. Thank you for watching. Bye. Thank you so much.